ಯಾವ ತರ ರೀ ಸರ್ ಈ ತರ
ಹೌದು, ಒಬ್ಬೊಬ್ರೇ ಮಾಡಿ, ಒಬ್ಬೊಬ್ರೇ ಮಾಡಿ ಹಾ, ಕೇಳಿ.
ಒಬ್ಬೊಬ್ಬರೇ ಮಾಡಕತ್ತೀವಲ್ರಿ. ಹಾ.
ನಮಸ್ಕಾರ, Gautami news Karnataka. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಜಮಖಂಡಿಯ ನೂರು ಹಾಸನಗಳ ಆಸ್ಪತ್ರೆ ಉಪಯೋಗಕ್ಕೆ ಬಾರದ ಅಧಿಕಾರಿಗಳು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರದ ಜಿಲ್ಲಾ ಆಸ್ಪತ್ರೆ ಮಾದರಿಯ ನೂರು ಹಾಸನಗಳ ಸರ್ಕಾರಿಯ ತಾಲೂಕು ಆಸ್ಪತ್ರೆ ಉಪಯೋಗಕ್ಕೆ ಬಾರದ ಹಾಗೆ ಆಗಿದೆ. ಸರಿಯಾದ ವೈದ್ಯಾಧಿಕಾರಿಗಳಿಲ್ಲ. ಸ್ಕ್ಯಾನಿಂಗ್ ಮಾಡುವ ಉಪಕರಣಗಳು ಇದ್ದರೂ ಸ್ಕ್ಯಾನಿಂಗ್ ಮಾಡಲು ಖಾಸಗಿ ಆಸ್ಪತ್ರೆಗಳಿಗೆ ಸರ್ಕಾರಿಯ ಆಸ್ಪತ್ರೆಯ ಸಿಬ್ಬಂದಿಗಳೇ ಕಳಿಸಿಕೊಡ್ತಾರೆ. ಸರಿಯಾಗಿ ಚಿಕಿತ್ಸೆ ನೀಡದೆ ಬೇರೆ ಆಸ್ಪತ್ರೆಗಳಿಗೆ ರೆಫರ್ ಮಾಡ್ತಾರೆ. ಗುತ್ತಿಗೆ ಆಧಾರದ ಮೇಲೆ ಇರುವಂಥ ನೌಕರರಿಗೆ ಸಂಬಳ ವಿಳಂಬ ಮಾಡುತ್ತಿದ್ದಾರೆ. ಆಸ್ಪತ್ರೆಗೆ ಬಂದ ರೋಗಿಗಳನ್ನು ಸರಿಯಾಗಿ ಚಿಕಿತ್ಸೆ ನೀಡದೆ, ಸರಿಯಾಗಿ ವರ್ತನೆ ಮಾಡದೆ ಬೇಜವಾಬ್ದಾರಿತನ ಉತ್ತರವನ್ನು ನೀಡ್ತಾರೆ. ಇವೆಲ್ಲ ಸಮಸ್ಯೆಗಳನ್ನು ಇವತ್ತು ಪತ್ರಕರ್ತರು ಕೇಳಲು ತಾಲೂಕಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಮುದೇಗೌಡ ಅವರನ್ನು ಕೇಳಲು ಆಸ್ಪತ್ರೆಗೆ ಹೋದರೆ ಮೊದಲು ಸರಿಯಾಗಿ ಮಾತನಾಡಿ ಎಲ್ಲ ಸಮಸ್ಯೆಗಳು ಯಾವಾಗ ಬಗೆಹರಿಸುತ್ತೀರಿ ಎಂದು ಪ್ರಶ್ನೆ ಮಾಡಿದಾಗ ಬೇಜವಾಬ್ದಾರಿತನದಿಂದ ಪತ್ರಕರ್ತರ ಮೇಲೆ ಕೂಗಾಡಿ ಪ್ರಶ್ನೆಗೆ ಯಾವುದೇ ಸಮಂಜಸವಾದ ಉತ್ತರ ನೀಡದ ಆಸ್ಪತ್ರೆಯ ಸಿಎಂಒ ಮುದೇಗೌಡ. ಹೌದು, ಆಸ್ಪತ್ರೆಯ ಸಿಬ್ಬಂದಿಗಳು ಪ್ರತಿನಿತ್ಯದ ಸೇವೆಗೆ ಬಂದು ಸಹಿ ಮಾಡುವ ಬುಕ್ಕಿನಲ್ಲಿ ಬೇರೆಯವರ ಸಹಿ ಮಾಡಿ ಆಸ್ಪತ್ರೆಯ ಸೇವೆಗೆ ಬರದಿದ್ದರೂ ಬಂದಿದ್ದೇನೆ ಎಂಬ ಕಳ್ಳು ಸಹಿ ಮಾಡಿ ಆಸ್ಪತ್ರೆಯ ಕೆಲಸವನ್ನ ಮಾಡದೆ ವೇತನವನ್ನ ಪಡೆಯುತ್ತಿದ್ದಾರೆ. ಇನ್ನು ಗುತ್ತಿಗೆ ಆಧಾರದ ಮೇಲೆ ಸೇವೆ ಮಾಡುತ್ತಿರುವ ನೌಕರರಿಗೆ ನಾಲ್ಕು ತಿಂಗಳಿಂದ ಸಂಬಳವೇ ನೀಡಿಲ್ಲ. ವೈದ್ಯಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ ಹಾರಿಕೆ ಉತ್ತರವನ್ನು ನೀಡ್ತಾರೆ. ವೈದ್ಯರ ಸಂಖ್ಯೆ ಕಡಿಮೆ ಇದೆ ಎಂದು ಹೇಳ್ತಾರೆ. ಆದರೆ ಮೇಲಾಧಿಕಾರಿಗಳಿಗೆ ಒತ್ತಡ ಹಾಕಿ ರೋಗಿಗಳಿಗೆ ತೊಂದರೆಯಾಗುತ್ತದೆ ಎಂದು ಹೇಳಿ ವೈದ್ಯರನ್ನ ಕಳಿಸಿಕೊಳ್ಳುವ ಪ್ರಯತ್ನದಲ್ಲಿ ವಿಫಲರಾಗಿದ್ದಾರೆ. ಮೇಲೆ ಸುಂದರವಾದ ಆಸ್ಪತ್ರೆ, ಆದರೆ ರೋಗಿಗಳಿಗೆ ಯಾವುದೇ ಪ್ರಯೋಜನವಿಲ್ಲ, ಸರಿಯಾಗಿ ಸ್ಪಂದನೆ ಇಲ್ಲ. ಆಸ್ಪತ್ರೆ ನಿರ್ವಹಿಸುವಲ್ಲಿ ಸಿಎಂಒ ಮುದೇಗೌಡನ್ ಸಂಪೂರ್ಣ ವಿಫಲರಾಗಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಏನೇ ಆಗಲಿ ವೀಕ್ಷಕರೇ, ದಿವಂಗತ ಸಿದ್ದು ನ್ಯಾಮಗೌಡ ಅವರು ಬಡವರಿಗೆ ಅನುಕೂಲ ಆಗಲೆಂದು ಸರ್ಕಾರಕ್ಕೆ ಒತ್ತಡ ಹಾಕಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯ ತಾಲೂಕಾ ಆಸ್ಪತ್ರೆಯಲ್ಲಿ ನಮ್ಮ ಜಮಖಂಡಿಯ ಜನತೆಗೆ ಸಿಗಲಿ ಎಂಬ ಕನಸಿನ ಸುಂದರ ಮತ್ತು ಸುಸಜ್ಜಿತ ಆಸ್ಪತ್ರೆಯಾಗ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಹದಗೆಟ್ಟು ಹೋಗಿದೆ. ಇದಕ್ಕೆ ಮೇಲಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ಆಫ್ ಕೊಟ್ಟಿವಿ.
ಅಲ್ಲ, ಸರ್ಕಾರ ರೂಲ್ಸ್ ಒಳಗೆ ಐತೇನ್ರಿ ಅದು?
ಅದ ರೀ.
ಅಲ್ಲ ಕೇಳ್ರಿ ಒಂದ್ ನಿಮಿಷ.
ಅದು ಕೊಡಕ್ ಆಗಂಗಿಲ್ಲ ಅಂತಲ್ರಿ. ನೀವು ಕೊಟ್ಟರೆ ಸರ್ಕಾರ ನಿಯಮಾವಳಿ ಹೆಂಗ್ ಹೇಳ್ತಾವ?
ಸರ, ಸರ್ಕಾರಿ ನಿಯಮಾವಳಿ ವಾರಕ್ಕೊಂದು ಕೊಡ್ಬೇಕಂತದ ರೀ.
ಹಾ, ಮತ್ ನೀವೇ ನಿಮ್ದೇ ರೂಲ್ಸ್ ಮಾಡಿರಲ್ಲ ಮತ್ತೆ ಇಲ್ಲಿ ಇಲ್ಲಿ ಯಾರ್ದು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಕೊಟ್ಟಿರಲ್ಲ ಸರ್.
ಎಲ್ರಿ ಸರ? ಸಿಬ್ಬಂದಿ ತಡ್ರಿ
ಇದು ಅಪರಾಧನೋ ಸರಿನೋ? ನೀವು ನೀವು ಸೇಮ್ ಓದಿರಿ.
ಅವ್ರ ಅಲ್ಲ, ಅ- ಅವ್- ಅವ್ರ ಒಂದ್ ನಿಮಿಷ, ಅವ್ರ
ಸರ.
ಹಾ,
ಒಂದ್ ನಿಮಿಷ. ನನಗೂ ಏನಾಗಿದೆ ಅಂದ್ರೆ ಈಗ ನಡು ನಮ್ಮ.
ರೆಸಲ್ಯೂಷನ್ ಲೆಟರ್ ಬರ್ತೀರಿ ಅಂತ ಹೇಳ್ರಲ್ಲ ಸರ್.
ಸರ್.
ಹಾ.
ಯಾವಾಗ ಬರ್ತೀರಿ ಸರ್ ಇದನ್ನ?
ಇದು ಜುಲೈದಾಗ ಬರ್ದಿದ್ದಿದೆ. ಇನ್ನೂ ಲೆಟರ್ಗಳಿದ್ರೆ ಅವ್ರು ನಮ್ಮ ಕೇಸ್ ವರ್ಕರ್ ಹತ್ರ ಇರ್ಬೋದು, ನೋಡ್ತೀವಿ.
ಸರ್ ಸರ್
ಇದು ಜುಲೈದಾಗ ಬರ್ದ್ರಿ?
ಹ್ಮ್ ಹ್ಮ್
ನಿಮ್ಮ ಆಸ್ಪತ್ರೆಗೆ ಸಾರ್ವಜನಿಕರು ಬರಬೇಕು, ಬರಬಾರ್ದು?
ಬರ್ಬೇಕು, ಇದು ಸಾರ್ವಜನಿಕ ಆಸ್ಪತ್ರೆ.
ಹಾಗಾದ್ರೆ ವೈದ್ಯರ ಕೊರತೆ ತಾವೇ ಹೇಳ್ತಾ ಇದ್ದೀರಿ.
ಹ್ಮ್ ನೋಡಿ, ಅದು ಸ ಒಂದ್ ನಿಮಿಷ, ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ.
ಹಾಗಾದ್ರೆ ಇಲ್ಲಿ
ಟ್ರಾನ್ಸ್ಫರ್ ಮಾಡ್ಬೇಕಾ? ಟ್ರಾನ್ಸ್ಫರ್ ಮಾಡಿದ್ದು ಸರ್ಕಾರ, ನಾನಲ್ಲ, ವೈಯಕ್ತಿಕವಾಗಿ ನಾನಲ್ಲ. ಹಾ?
ನೀವು
ಸರ್ಕ ಸ ಕೇಳಿ, ಸರ್ಕಾರ ಟ್ರಾನ್ಸ್ಫರ್ ಮಾಡಿದ ಮೇಲೆ ಅವರು ಅಲ್ಲಿ ಹೋಗಿದ್ದಾರೆ, ಹೌದಾ? ಹೋಗಿ ಅವರು ಅಲ್ಲಿ ಕೆಲವು ಅಲ್ಲಿ ಹೋಗಿ ಜಾಯ್ನ್ ಆಗ್ಯಾರ, ಅಲ್ಲಿ ಅವ್ರು ಇಲ್ಲಿ ಬಂದು ಜಾಯ್ನ್ ಆಗ್ಯಾರ. ಆದ್ರೆ ಮುಂದೆ ಅನಧಿಕೃತ ಗೈರು ಹಾಜರಾಗ್ಯಾರ.
ವೈದ್ಯ
ಸರ್, ಸರ್ಕಾರ ನಿಯಮಾವಳಿ ಪ್ರಕಾರ ಟ್ರಾನ್ಸ್ಫರ್ ಮಾಡ್ತದೆ ಸರ್.
ಏನ್ರಿ ಕೇಳ್ರಿ, ವ- ಅನಧಿಕೃತ. ಹೌದು.
ಬಟ್ ಜಮಖಂಡಿ ಸಾರ್ವಜನಿಕ ಆಸ್ಪತ್ರೆಯ ನಾಡಿಮಿಡಿತ ತಮ್ಗೆ ಗೊತ್ತದ. ಇಲ್ಲಿ ಎಷ್ಟು ಜನ ಡಾಕ್ಟರ್ ಅವಶ್ಯಕತೆ ಐತಿ, ಎಷ್ಟು ಜನ ಸಿಬ್ಬಂದಿ ಅವಶ್ಯಕತೆ ಐತಿ, ಅವ್ರನ್ನ ಹೊಳ್ಳಿ ತರಾಕ ಅಥವಾ ಮರು ನೇಮಕ ಮಾಡಕ್ ತಾವೇನ್ ಪ್ರಯತ್ನ ಮಾಡಿದ್ರಿ ಸರ್ ಸಿ ಎಂ ಆಗಿ?
ಹ್ಮ್ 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 ಲೆಟರ್ ಲೆಟರ್ ಬರ್ತೀವಲ್ರಿ ಅವ್ರಿಗೆ.
ಎಲ್ಲಿ ತೋರಿಸ್ರಿ ಸರ್ ಅವ?
ಏ, ನೋಡಿ ನೋಡಿ, ಬರ್ರಿ ಇವ್ರೆ, ಬರ್ರಿ, ತೋರ್ಸ್ ಬರ್ರಿ ಅವ್ರು.
ಒಂದು ಸಾಕು. ಕಟ್ ಮಾಡಿ, ಕಟ್ ಮಾಡಿ.
ಎಷ್ಟ್ ಸರಿ ಅಧಿಕೃತ.